ಇವತ್ತು ನಿನ್ನೆ ನನ್ನದು ಹುಟ್ಟು ನನ್ನ ಹುಟ್ಟುಹಬ್ಬ. ಹುಟ್ಟುಹಬ್ಬ ಆಚರಿಸ್ಕೋಬೇಕು ಅಂತ ಏನು ನನಗೇನು ಆಸೆ ಇಲ್ಲ. ಯಾಕಂತಂದರೆ ಫ್ಯಾಮಿಲಿ ಟೈಮ್ ಕೊಡೋದು ತುಂಬ ಕಡಿಮೆ. ಸಮಾಜದಲ್ಲಿ ಹಲವಾರು ರೀತಿ ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಸಮಾಜದಲ್ಲಿ ಇರೋದ್ರಿಂದ ಫ್ಯಾಮಿಲಿ ಟೈಮ್ ಕೊಡೋದು ತುಂಬ ಕಡಿಮೆ ಇರ್ತದೆ. ಹಂಗಾಗಿ ಹುಟ್ಟುಹಬ್ಬದ ದಿವಸ ಆಚೆ ಕಡೆ ಹೋಗಿ ನನ್ನ ಮಗಳಿಗೆ ಒಂದು ಸ್ವಲ್ಪ ಎಲ್ಲ ನೋಡ್ಕೊಂಬರೋಣ ಅಂತ ಆಚೆ ಹೋಗಿದ್ವಿ. ಮಾ ಇಲ್ಲಿ ಈ ಥರ ವ್ಯವಸ್ಥೆ ಮಾಡ್ತಾರಂತ ಮೊದಲೇ ಗೊತ್ತಿತ್ತು, ಅದಕ್ಕೆ ನಾನು ಬೇಡ ಅಂತ ಧನುವಣ್ಣಂಗೆ ಹೇಳಿದ್ದೆ. ಆದರೂ ಕೂಡ ಇವತ್ತು ದಿಢೀರನ್ನ ಶಾಸಕರ ಹತ್ರ ಒಂದು ಮೀಟಿಂಗ್ ಇದ್ದಾಗ ಹೋದಾಗ ಕಾರ್ಯಕರ್ತರೆಲ್ಲ ಸೇರಿಕೊಂಡು ರಾಮನ ಹುಟ್ಟುಹಬ್ಬ ಅಂತೇಳಿ ಅವರು ಕೂಡ ಆಚರಣೆ ಮಾಡಿದ್ರು. ಅಲೋಕನ್ನ ಕೂಡ ನಿನ್ನೆ ಫೋನ್ ಮಾಡಿ ನನಗೆ ವಿಶೇಷವಾಗಿ ಈಗ ವಿಶ್ನ ವಿಶ್ ಮಾಡಿದ್ದಾರೆ. ಮತ್ತು ರಾಜಣ್ಣ ಮತ್ತು ಈಶ್ವರಪ್ಪನ ನನಗೆ ನಾನು ಚಿಕ್ಕ ವಯಸ್ಸಿಂದನೂ ನೋಡ್ತಾ ಬಂದಿದ್ದೀನಿ. ನಾನು ರಾಜಕೀಯದಲ್ಲಿ ಹದಿನಾರನೇ ವಯಸ್ಸಿದ್ದಾಗ ಬಂದಿದ್ದೀನಿ. ಓಟಕ್ಕೆ ಬರಲಿಲ್ಲ ಅವತ್ತಿನ ದಿವಸ. ಅವತ್ತಿಂದ ಬಿ ಜೆ ಪಿಯಲ್ಲಿ ಇದ್ದೀನಿ, ಅವತ್ತಿಂದ ಅವ್ರು ನೋಡ್ಕೊಂಡು ಬಂದಿದ್ದೀನಿ. ಈಗ ಒಂದೊಂದು ಮೆಟ್ಟೆ ಒಂದೊಂದು ಮೆಟ್ಟೆ ಬೆಳೀತಾ ಬಂದಾಗ ಅವ್ರ ಸಹಕಾರ ಸಪೋರ್ಟ್ ನಂಗೆ ತುಂಬ ಇದೆ. ನಾವು ಅದರಿಂದನೇ ಇವತ್ತು ಇವತ್ತು ಈ ಈ ವಾರ್ಡಿಗೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಅಂತಂದರೆ ಇವರಿಬ್ಬರು ಆಶೀರ್ವಾದ. ಹಂಗಾಗಿ ಅವರಿಬ್ಬರು ಕೂಡ ನನ್ನ ಹುಟ್ಟುಹಬ್ಬವನ್ನು ಇಷ್ಟು ದೊಡ್ಡ ಮಟ್ಟಿಗೆ ಆಚರಣೆ ಮಾಡೋದಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಅವ್ರಿಗೆ ಇಬ್ರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ನಮ್ಮಂಥ ಯುವಕರಿಗೆ ಬೇಕಾಗಿರೋದೇ ಈ ಥರ ಒಂದು ಸ್ಫೂರ್ತಿ, ಅಂದರೆ ಒಂದು ಉತ್ಸಾಹ ತರಬೇಕು ಯುವಕರಲ್ಲಿ. ನಾವು ಇದನ್ನೇ ಮಾಡ್ತಾಯಿದ್ದೀವಿ. ನಮ್ಮ ಒಂದು ಈಶ್ವರಪ್ಪನನ್ನು ಮತ್ತು ರಾಜಣ್ಣ ಇಬ್ಬರು ಕೂಡ ಆ ಒಂದು ನಿಟ್ಟಿನಲ್ಲಿ ನಮಗೆ ಸಪೋರ್ಟ್ ಕೊಟ್ಟು ಸಾಥ್ ಕೊಟ್ಟು ಬಂದಿದ್ದಾರೆ. ಇವತ್ತು ಅರವತ್ತು ಜನ ಮೇಲೆ ನಮ್ಮ ಸದಸ್ಯರೇ ಇದ್ದೀವಿ, ನಮ್ಮ ಕಾರ್ಯಕರ್ತರು ಇದ್ದಾರೆ. ಎಲ್ಲರೂ ಕೂಡ ಇಷ್ಟು ಬೆಳಿಬೇಕು ಅಂತಂದರೆ ಅವ್ರ ಮಾರ್ಗದರ್ಶನ, ಅವ್ರ ಸಪೋರ್ಟಿಂದಲೇ ಆಗಿರ್ತದೆ. ಅದ್ರ ಜೊತೆಗೆ ಧನುವಣ್ಣ ಅವರು ಕೂಡ ಒಳ್ಳೆಯ ಸಹಕಾರ, ಸಪೋರ್ಟು, ಅಂಜಿಯವರು ಮತ್ತು ಈ ರೀತಿ ನಮ್ಮ ಕಾರ್ಯಕರ್ತರು ಸುಮಾರು ಜನ ಇದ್ದಾರೆ. ನನಗೆ ಸೂರ್ಯಣ್ಣ ಅಂತವರು, ಆಂಜನೇಯಣ್ಣ ಅಂತನವರು, ಅವರ ಮಾರ್ಗದರ್ಶನ, ಸುಮಾರು ಕಾಂತರಾಜಣ್ಣ, ನಮ್ಮ ಜಯರಾಮ್ ಸರ್ ಇರ್ಬೋದು, ಟೀಮ್ ನನ್ನ ಕರ್ಕೊಂಡ್ಬಂದು ಇಲ್ಲಿ ಬೆಳೆಸೋದಕ್ಕೆ ಅವರು ಕಾರಣಕರ್ತರಾದರು. ಆ ಸಂಘದಲ್ಲಿ ನಾನು ಇಲ್ಲಿ ಏನಾದರೂ ಒಂದು ಜವಾಬ್ದಾರಿ ತಗೊಂಡು ಮಾಡ್ಬೇಕಾದ್ರೆ ನನಗೆ ಲಕ್ಷ್ಮೀನಾರಾಯಣಣ್ಣ ತುಂಬ ಸಾಥ್ ಕೊಟ್ಟು ಈ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಶಾಸಕರಂತೂ ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ಜನಪ್ರಿಯ ಶಾಸಕರು ನನ್ನ ಮುಂದೆ ಇದ್ದು ನೀನು ನೀನು ಏನು ಮಾಡ್ತೀಯ ಮಾಡು, ನಿನ್ನ ಜೊತೆ ನಾನು ಇದ್ದೀನಂತ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಮ್ಮಂಥ ಕಾರ್ಯಕರ್ತರಿಗೆ ಇನ್ನೂ ಕೆಲಸ ಮಾಡೋಕ್ಕೆ ಉತ್ಸಾಹ ಬಂದಿದೆ. ನಮ್ಮ ಶಾಸಕರಿಗೆ ಮುಖ್ಯವಾಗಿ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ನಮ್ಮಂಥ ಸಾಮಾನ್ಯರಾದ ಸಾಮಾನ್ಯ ಕಾರ್ಯಕರ್ತರನ್ನು ಗುರುತಿಸಿ ಇಂಥ ಜವಾಬ್ದಾರಿಗಳು ಕೊಟ್ಟು ಅವ್ರನ್ನ ಒಂದು ಒಂದು ಎತ್ತರಕ್ಕೆ ಬೆಳೆಸ್ತಾ ಇದ್ದಾರಲ್ಲ, ಮುಖ್ಯವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಇಲ್ಲಿ ಬಂದಂಥ ಎಲ್ಲ ನನಗೆ ಮನಸ್ಫೂರ್ತಿವಾಗಿ ಅವ ಅವರ ಆ ಮನಸ್ಸಿಂದ ನನ್ಗೆ ವಿಶ್ ಮಾಡ್ಬೇಕಂತ ಬಂದಿದ್ದಾರಲ್ಲ, ಅದು ಸಾಮಾನ್ಯದ ವಿಚಾರ ಅಲ್ಲ. ಇಷ್ಟು ಜನನ ಗೆಲ್ಸಿರೋದು ನನ್ನ ಈ ಜನ್ಮದ ಪುಣ್ಯ ಅಂತ ಭಾವಿಸಿ ಅವ್ರಿಗೆಲ್ಲರೂ ಕೂಡ ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ. ಇದೇ ರೀತಿ ನನ್ನ ಮುಖಪುಟದಲ್ಲಿ ಮತ್ತು ಇನ್ಸ್ಟಾಗ್ರಾಮು, ಇಲ್ಲ ವಾಟ್ಸಪ್ಪಲ್ಲಿ ಕೂಡ ನಿನ್ನೆಯಿಂದ ಸುಮಾರು ಫೋನ್ಗಳು ಮಾಡಿದ್ದೀರಾ ಮತ್ತು ಸುಮಾರು ಮೆಸೇಜ್ಗಳು ಮಾಡಿದ್ದೀರಾ, ಯಾರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಎಲ್ಲ ಮಾಡ್ತೀನಿ. ಮತ್ತು ನಿಮ್ಗೆಲ್ರಿಗೂ ಕೂಡ ಮುಖಪುಟದ ಸ್ನೇಹಿತರಿಗೆ ಮತ್ತು ನನ್ನ ಎಲ್ಲ ಬಂಧು ಬಳಗದ ನಮ್ಮ ಅಕ್ಕ ತಮ್ಮ ತಂಗಿಯರಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ ಎಲ್ಲರೂ ಕೂಡ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಯಾವುದೇ ಸಮಯದಲ್ಲಿ ಎಂಥ ಸಂದರ್ಭ ಬರಲಿ, ನಿಮ್ಮ ಕಷ್ಟ ಅಂತಂದರೆ ದಯವಿಟ್ಟು ನಮ್ಗೆ ಫೋನ್ ಮಾಡಿ, ಕರೆ ಮಾಡಿ. ನಮ್ಮ ಕೈಲಿ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಚೌಡೇಶ್ವರಿ ವಾರ್ಡ್ ಎರಡರಲ್ಲಿ ಅಂತಲ್ಲ, ಇಡೀ ಯಲಹಂಕ ಆಗಲಿ, ಬೇರೆ ಎಲ್ಲ ಎಲ್ಲೇ ಆಗಲಿ ಚೌಡೇಶ್ವರಿ ದಯವಿಟ್ಟು ನಮಗೆ ನಾವು ನಿಮ್ಮ ಜೊತೆಯಲ್ಲಿ ಒಬ್ಬ ಅಣ್ಣ ತಮ್ಮರ ಥರ ನಿಮ್ಮ ಬಂಧು ಬಳಗದ ಥರ ನಾವು ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮಾತು ಮುಗಿಸೋ ಮುಂಚೆ ಆ ಚೌಡೇಶ್ವರಿ ಧ್ಯಾನ ಮಂದಿರದ ಸ್ವಾಮಿಗಳು ಪಾಪ ಅವ್ರು ಯಾವತ್ತೂ ಎಲ್ಲೂ ಬರೋದಿಲ್ಲ, ಈ ಥರ ಬರ್ತಡೇ ಉತ್ಸವಕ್ಕಂತೂ ಬರೋದೇ ಇಲ್ಲ. ನಾನು ನಾನು ಬರ್ತಡೇ ಇದೆ ಅಂತ ಗೊತ್ತಾಗಿ ಅವ್ರು ಬಂದಿದ್ದಾರೆ, ಅವರು ಬಂದು ವಿಶ್ ಮಾಡಿದ್ದಾರೆ. ಅವರು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಮಾರ್ಕಂಡೇಯ ದೇವಸ್ಥಾನದ ನೀಲ್ಕಂಠನೂ ಬಂದು ಆಶೀರ್ವಾದ ವಿಶ್ ಮಾಡಿ ಹೋಗಿದ್ದಾರೆ. ಅವರು ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಪಕ್ಷದ ಕಾರ್ಯಕರ್ತರಿಗೆ, ಟೀಮ್ ಯೋಧ ನಮನದ ಸದಸ್ಯರಿಗೆ, ಮತ್ತು ಭಾರತ್ ಭಾರತೀಯರು ಕೂಡ ಮುಖಂಡರಿದ್ದಾರೆ, ಅವರು ಕೂಡ ನನಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಅವರು ಕೂಡ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ಪೊಲೀಸ್ ಅಭಿಮಾನಿ ಬಳಗದ ಆಮೇಲೆ ಪೊಲೀಸವರು ಕೂಡ ನನಗೆ, ಆರಕ್ಷಕರು ಕೂಡ ನನಗೆ ಫೋನ್ ಮಾಡಿ ಹುಟ್ಟುಹಬ್ಬದ ತಿಳಿಸಿದ್ದಾರೆ. ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನಮ್ಮ ಸಂಘದ ಸಂಘದಲ್ಲಿ ಆರ್ ಎಸ್ ಎಸ್ ಸಂಘದ ಕಾರ್ಯಕರ್ತರು ಅವರು ಕೂಡ ಹುಟ್ಟುಹಬ್ಬ ಅವರು ಕೂಡ ಹುಟ್ಟುಹಬ್ಬದ ಶುಭಾಶಯ ತಿಳಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನಿಮ್ಮಿಬ್ಬರು ಮಾರ್ಗದರ್ಶನ, ನಿಮ್ಮಿಬ್ಬರು ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ ಅಣ್ಣ. ಯಾಕಂದರೆ ಯಾವತ್ತೂ ನಿಮ್ಮನ್ನು ಕೈ ಬಿಡೋದಿಲ್ಲ ನಾವು. ಇನ್ನೂ ಸಂಘಟನೆ ಕಟ್ತೀವಿ, ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಏರಿಯಾನ ಇನ್ನೂ ನಿಮ್ಮ ಮಾರ್ಗದರ್ಶನ ಸಪೋ ಒಂದು ಒಳ್ಳೆಯ ಸಂಘಟನೆ ಮಾಡಿ ಈ ಬಿ ಜೆ ಪಿ ಮಯ ಮಾಡೋಣ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.
ಆ ತಾಯಿ ಚೌಡೇಶ್ವರಿ ನಿಮ್ಮನ್ನು ಲೈಫ್ ಲಾಂಗ್.
ಏ ఏమైనా మనసులో ఉంటే దయచేసి పెట్టుకోవాలన్నా.